ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ನನ್ನ ಹೆಸರು ಮೊಹಮ್ಮದ್ ಎಜಾಜ್, ಕೆ ಜೆಡ್ ಎಲೆಕ್ಟ್ರಿಕಲ್, ಬೆಂಗಳೂರಿಂದ, ಫ್ರೇಜರ್ಟೌನ್ ನಾಗವಾರ ಕಡೆ ಇರೋದು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ ರಿಜಿಸ್ಟರ್, ಅಮ್ಮಿ ರಸ್ತೆ, ಬೆಂಗಳೂರು. ನನ್ಗೂ ಒಂದು ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ನಮ್ಮ ಆರ್ ಆರ್ ತಂಡದಿಂದ ನನಗೆ ಒಂದು ಒಂದು ಸೀಟ್ ಕೊಟ್ಟಿದ್ದಾರೆ ಕಂಟ ಇದು ಮಾಡೋಕ್ಕೆ. ಅದಕ್ಕಿಂತ ದೊಡ್ಡದು ನನ್ಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನಂದ್ರೆ, ನಮ್ಗೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲ ಸ್ಟೇಟ್ ಇಂದ ಎಲ್ಲ ಜನಕ್ಕೆ ನಾನು ಸಪೋರ್ಟ್ ಮಾಡಬೇಕು. ಟ್ವೆಂಟಿ ಫೋರ್ ಬಾರ್ಸ್ ನಾನು ಸಪೋರ್ಟ್ ಮಾಡ್ತೀನಿ ಅವ್ರಿಗೆ. ಆ, ಇನ್ನೊಂದು ಎಲ್ಲ ಕರ್ನಾಟಕ ರಾಜ್ಯ ಜನ ನಮ್ಗೆ ಪ್ರೀತಿ ಮಾಡಿ ಸುಮಾರು ಜನ ನನ್ನ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಆಮೇಲೆ ಬೆಂಗಳೂರಿಂದ ಮೂಲೆ ಮೂಲೆ, ಗುಲ್ಬರ್ಗ, ರಾಯಚೂರು, ದಾವಣಗೆರೆ ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಾನು ಆರ್ ಆರ್ ತಂಡಗೆ ನಾನು ರಮೇಶ್ ಬಿಗೆ ಹೇಳ್ತೀನಿ. ರಮೇಶ್ ಬಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶಕ್ಕೆ ನಾನು ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಫಿಲ್ ಮಾಡ್ತೀನಿ. ಇನ್ನೊಂದು, ನಿಮ್ದು ಅಮೂಲ್ಯವಾದ ವೋಟ್ ನಮ್ಗೆ ಕೊಡಿ, ಕೊಡಿಸಿ, ನಂಗೆ ಬಹುಮಾನದಿಂದ ನಾನು ಗೆಲ್ಸಿ, ನಮ್ಮ ಆರ್ ಆರ್ ತಂಡಕ್ಕೆ ಗೆಲ್ಸಿ ಅಂತ ನಾನು ಜಯ ಆರ್ ಆರ್ ತಂಡ ಹೇಳ್ತೀನಿ, ಜಯ ರಮೇಶ್ ಹೇಳ್ತೀನಿ, ಆರ್ ಆರ್ ತಂಡಕ್ಕೆ ಜಯ ಅಂತ ಹೇಳ್ತೀನಿ. Thank you.
ಸ್ನೇಹಿತರೆ, ನೋಡಿ, ನಮ್ಮ ಸಂಘಕ್ಕೆ ನೂರು ವರ್ಷ ಆಗಿದೆ. ನೂರು ವರ್ಷ ಇತಿಹಾಸದಲ್ಲಿ ಇಂಥ ಅಧ್ಯಕ್ಷರು ನಮ್ಗೆ ಯಾವತ್ತೂ ಸಿಕ್ಕಿರಲಿಲ್ಲ. ಬಹಳ ಸೂಪರ್ ಅಧ್ಯಕ್ಷರು ಇವರು. ನಮ್ಮ ರಮೇಶ್ ಅವರು ಬಂದ್ಮೇಲೆ ಫಸ್ಟ್ ಬಂದ್ಬಿಟ್ಟೆ ನೋಡಿ, ಈ ನಮ್ಮ ಅಸೋಸಿಯೇಷನ್ಗೆಲ್ಲ ಕ್ಲೀನಾಗಿ ಮಾಡ್ಬಿಟ್ಟು ಎಲ್ಲ ಇದು ಮಾಡ್ಬಿಟ್ಟು, ಇಲ್ಲಿ ಒಂದು ದೊಡ್ಡ ಸ್ಪನ್ ಪೋಲ್ ಇತ್ತು. ಆ ಸ್ಪನ್ ಪೋಲ್ ಬಂದಿದ ತಕ್ಷಣನೇ ಕೆಲವೇ ದಿನದಲ್ಲಿ ಆ ಸ್ಪನ್ ಪೋಲ್ ಎತ್ಬಿಟ್ಟು ಇಲ್ಲಿ ಆರ್ ಎನ್ ವಿ ಗಲೀಜ್ ಕಾಣಿಸ್ತಾ ಇತ್ತು. ಟಿ ಸಿ ಎಷ್ಟು ಅಚ್ಚುಕಟ್ಟಾಗಿ ಇದು ಇದು ಕೆಲಸ ಮಾಡಿಸಿದ್ದಾರೆ. ನಮ್ಮ ಅಸೋಸಿಯೇಷನ್ ಒಳಗಡೆನೂ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮತ್ತೆ ಪಕ್ಕದಲ್ಲಿ ಒಂದು ಜಾಗ ಇತ್ತು. ಆ ಜಾಗ ಅಲ್ಲಿ ಗೊಬ್ಬರ ಆಗ್ಬಿಟ್ಟು ಡಿಸ್ಪ್ಯೂಟ್ ಅಲ್ಲಿ ಇತ್ತು. ಆ ಡಿಸ್ಪ್ಯೂಟ್ ಅನ್ನು ಬಿಡಿಸ್ಬಿಟ್ಟು ಆ ಜಾಗ ನಮ್ಮ ವಶಕ್ಕೆ ತಗೊಂಡ್ಬಿಟ್ಟು ಬಹಳ ಇದರಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಇಡೀ ಕರ್ನಾಟಕದಲ್ಲಿ ಸುತ್ತಾಡ್ತಾರೆ. ಇಡೀ ಇಡೀ ಸರ್ಕಾರ ಮಟ್ಟದಲ್ಲಿ ಗುರ್ತು ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟು ಚೆನ್ನಾಗಿ ಕೆಲಸ, ಸೂಪರ್ ಅಧ್ಯಕ್ಷರು. ನಾವು ಅದೃಷ್ಟವಂತರು ಇಂಥ ಅಧ್ಯಕ್ಷರು ಸಿಕ್ಕಿದ್ದಕ್ಕೆ. ನಾವು ಈಗ ಈಗ ನಮ್ಮ ಸಂಘಕ್ಕೆ ಹೇಗೆ ನೂರು ವರ್ಷ ಆಯುಸಿದೆ, ಅದಕ್ಕಿಂತ ಜಾಸ್ತಿ ಆಯುಸ್ಸು ನಮ್ಮ ಅಧ್ಯಕ್ಷರಿಗೆ ಬೇಕಂತ ದೇವರ ಹತ್ರ ನಾನು ಕೇಳ್ಕೊಳ್ತೀನಿ.